ನಾನು ಈಗ ದೇವ್ರಿಲ್ಲ ಅಂತ ಕಟ್ಟ ಕಡ ಅಂತ ಹೇಳ್ಬೇಕಪ್ಪ ಅಂತ ಅಷ್ಟು ಈಜಿ ಇಲ್ಲ. ನಾನು ದೇವ್ರ ಗಣಪತಿ ಕೂಡ್ಸ್ಕೊಂತ ದೇವ್ರ ಪೂಜೆ ಮಾಡ್ಕೊತ ಅದು ಎಲ್ಲ ಮಾಡ್ಕೊಂಡೇ ಬಂದವನು. ದೇವ್ರಿಗೆ ಇಲ್ಲ ಅಂತ ಕಡ ಖಂಡಿತ ಅಷ್ಟು ಈಜಿ ಹೇಳಕ್ಕೆ ಬರೋಲ್ಲ. ನಾನು ಬಿ ಎ ಓದಿರ್ಬೋದು, ಎಲ್ ಎಲ್ ಬಿ ಓದಿರ್ಬೋದು, ಆ ಆ ವಿಷಯಗಳಿಂದ ನನಗೆ ದೇವ್ರ ಬಗ್ಗೆ ಪರಿಕಲ್ಪನೆ ಇಲ್ಲ ಅಂತ ಕಲ್ಪ ಕಲ್ಪನೆ ಬಂದಿಲ್ಲ. ಇವತ್ತೂ ರಾಕೆಟ್ ಉಡಾವಣೆ ಮಾಡ್ತಾರೆ ಚಂದ್ರಗ್ರಹಕ್ಕೆ, ತಿರುಪತಿಗೆ ಹೋಗಿ ಇಟ್ಟು ಪೂಜೆ ಮಾಡಿ ಬರ್ತಾರೆ. ಅಂದ್ರೆ ಅವ್ರು ಆ ವಿಷಯದಲ್ಲಿ ಮಾತ್ರ ಹುಷಾರು. ಇವತ್ತು ಡಾಕ್ಟ್ರು ಹುಷಾರಾರ, ದೊಡ್ಡ ಡಾಕ್ಟ್ರ್ ಆಗ್ಯಾರ, ದೊಡ್ಡ ಇಂಜಿನಿಯರ್ ಆಗ್ಯಾರ, ಈ ವಿಷಯದಲ್ಲಿ ಶಾಣ್ಯರು ಅಂತ ಹೇಳೋಕ್ಕಾಗಲ್ಲ.
ಹೌದು. ಹ್ಞೂ ಕ್ಷೇತ್ರದಲ್ಲಿ.
ಅವ್ರು ಅವರ ಇದಕ್ಕೆ ಕ್ಷೇತ್ರದಲ್ಲಿ ಸೀಮಿತರು.
ಹ್ಞೂ
ಈ ವಿಷಯಕ್ಕೆ ಬರ್ಬೇಕಾದ್ರೆ ಇದ್ರ ಗಹನವಾಗಿ ಇದ್ರ ಬಗ್ಗೆ ಅಧ್ಯಯನ ಮಾಡಬೇಕಾಗ್ತದೆ, ಚಿಂತನೆ ಮಾಡಬೇಕಾಗ್ತದೆ, ಹಲವಾರು ಪುಸ್ತಕಗಳನ್ನ ಓದಬೇಕಾಗ್ತದೆ. ಮತ್ತು ನನ್ನ ನನಗೇನಾಗ್ಯದ, ನಾ ಆರಾಮಿನ್ನೆಲ್ಲ, ನನಗೇನಾಗಿಲ್ಲ, ಕೇವಲ ನನ್ನ ಮೇಲೆ ಹಾಕೊಂಡು ನಾನು ದೇವ್ರು ಹುಡ್ಕಂತ ಹೋದ್ರೆ ನಿನಗೆ ದೇವ್ರ ಅರ್ಥ ಆಗಂಗಿಲ್ಲ. ನೀನು ಇಡೀ ಮನುಷ್ಯ ಕುಲ ಸಭಾ ಸಮಾಜವನ್ನು, ಇಡೀ ಜಗತ್ತನ್ನು, ಜಗತ್ತಿನ ಎಷ್ಟೋ ಕ್ರಿಮಿಕೀಟ ಲಕ್ಷಾಂತರ ಜೀವರಾಶಿಗಳವಲ್ಲ, ಇವು ಎಲ್ಲ ಅಧ್ಯಯನ ಮಾಡಿದ ನಿನ್ಗೆ ಅದ್ರ ಪರಿಕಲ್ಪನೆ ಬರ್ತದೆ.
ಹ್ಞೂ
ಈಗ ನೋಡ್ರಿ, ಎಷ್ಟೋ ಜೀವರಾಶಿಗಳದಾಗ ಒಂದು ತಿಂದು ಒಂದು ತಿಂದು ಒಂದು ಬದುಕಬೇಕು.
ಬದುಕುವಂತಂದಾಯ್ತು.
ಮತ್ತು ಒಬ್ಬ ಯೋಚ ವಿವೇಚನೆ ಉಳ್ಳ ದೇವರು, ಒಬ್ಬ ನಮ್ಮ ಕಾಯ್ತಕ್ಕಂಥ ದೇವ್ರು ಮಾಡಿದ ಹಿಂಗ್ಯಾಕೆ ಮಾಡ್ಬೋದಾಗಿತ್ತು, ಹಿಂಗ್ಯಾಕೆ ಮಾಡಿದ್ದ ದೇವರು, ಒಂದು ತಿಂದು ಒಂದು ಬದುಕ್ಲಿಕ್ಕೆ ಯಾಕೆ ಮಾಡಿದ? ಅದಕ್ಕೆ ಆಹಾರ ಸೃಷ್ಟಿ ಮಾಡಬೇಕಾಗಿತ್ತು, ಬದುಕ್ಲಿಕ್ಕೆ ಮಾಡಬೇಕಾಗಿತ್ತು. ಒಂದು ಈ ಕೆಲವು ಹುಲಿ ಆದ ಹಾವಾದ ಅವಕ್ಕೊಂದು ತಿನ್ಲಿಕ್ಕೆ ಬದುಕಂಗಿಲ್ಲ, ಸತ್ತೋತಾವು. ಹಿಂಗೆ ಯಾಕೆ ಹಿಂಗೆ ಮಾಡೋ ಅವಶ್ಯಕತೆ ಇತ್ತಾ? ದೇವ್ರ ಬುದ್ಧಿಯುಳ್ಳ ಮನುಷ್ಯ ಮಾಡಿದ್ನಂದ್ರೆ ಇಂಥ ವ್ಯವಸ್ಥೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ಪ್ರಕೃತಿ ಅದ. ಈ ಪ್ರಕೃತಿನ ನಾವು ಪ್ರಕೃತಿ ಪ್ರಕೃತಿಯಾಗಿ ನೋಡಬೇಕು. ಪ್ರ ಶರಣರ ವಚನಗಳು ಹೇಳ್ತಾರಲ್ಲ ಕವಿಗಳು, ಅದು ನಾ ದೇವನಲ್ಲದ ನೀ ದೇವನ, ಏನು ಹೇಳಿ ವಚನ ಅದು?
ಲದ್ದೆ ಸೋಮನ ವಚನ.
ನಾ ದೇವನಲ್ಲದ ನೀ ದೇವನೇ.
ಆವ ಕಾಯಕವಾದಡು ಸ್ವಕಾಯಕವ ಮಾಡು, ಬಂದುದು ಆರೈಸಿ ಮಿಕ್ಕದ್ದು ಕೈಗೊಂಡು, ವ್ಯಾಧಿ ಬಂದರೆ ನೆರಳು, ಬೇನೆ ಬಂದರೆ ಬಳಲು, ಸಾವು ಬಂದರೆ ಸಾಯಿ, ಇದಕ್ಕಾ ದೇವರ ಹಂಗೇಕೆ ಬಾಪುಲ ದೇಶ.
ದೇವರು ಹಾಗೆ ಕೇಪ ಎಷ್ಟು ಕಡಾಕಡಿ ಮಾತು ಹೇಳ್ತಾನೆ ನೋಡು.
ಸೋಮ ಎಷ್ಟು ಕಡ ಖಂಡಿತ ಶರಣರ ಪರಿಕಲ್ಪನೆ.
ಹಾಂ
ಮತ್ತು ಶರಣರಿಗೆ ದೇವರ ಪರಿಕಲ್ಪನೆ ಇದ್ರೆ ಈ ವಚನ ಯಾಕೆ ಹೇಳ್ತಿದ್ರು?
ಹ್ಞೂ ಅದಕ್ಕೆ ಅವ್ರು ಏನು ಹೇಳಿದ್ರು, ನೀ ದೇವ್ರನ್ನ ಹುಡುಕಾಡ್ಕೊಂತ ಹೋಗೋ ಅವಶ್ಯಕತೆ ಇಲ್ಲಪ್ಪ, ನೀನೇ ಅದೇ ಅದೇ ಹೇಳ್ತಾರೆ, ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶ ಅನ್ನೋದ್ರ ಮೂಲಕ ನೀನೇ ದೇವರಪ್ಪ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ದೇವ್ರನ್ನ ಹುಡುಕೊಂಡ್ರೆ ಅಲ್ಲಿತಕ್ಕಂಥ ಅವಶ್ಯಕತೆ ಇಲ್ಲ, ನೀನೊಂದು ಪ್ರಕೃತಿ ಕೂಸು, ನೀನು ಪ್ರಕೃತಿಯ ಮೂಲಕನೇ ಹುಟ್ಟಿದವನು, ನಿನಗೇನು ಮನು ನಮ್ಮ ಮನುಷ್ಯರಿಗೆ ಅಂತ ಮನುಷ್ಯ ಪ್ರಾಣಿ ಅಂತಾರೆ.
ಹೌದು
ಪ್ರಾಣಿಗಳಿಗೂ ನಮಗಿರೋ ವ್ಯತ್ಯಾಸ ಅಂದರೆ ನಮಗೆ ಥಿಂಕಿಂಗ್ ಕೆಪಾಸಿಟಿ ಇದೆ, ಅವಕ್ಕಿಲ್ಲ ಅಂತ ತಿಳ್ಕೊಂಡಿದ್ವಿ. ಬಹುಶಃ ಅವಕ್ಕೂ ಸಂಜ್ಞೆಗಳಿರ್ಬೋದು, ಅವಕ್ಕೂ ಭಾಷೆ ಇರ್ಬೋದು, ಅವಕ್ಕೂ ಭಾಷೆಯ ಸಂಜ್ಞೆ ಅವೆಲ್ಲ ಇರೋದ್ರಿಂದಲೇ ಅವು ಒಟ್ಟೊಟ್ಟಿಗೆ ಇರ್ತಾವೆ.
ಹೌದು ಹೌದು ಹೌದು
ಅವು ನಮಗೆ ನಮ್ಗೆ ನಮಗೆ ಕಾಣ್ತಾ ಇಲ್ಲ, ಮಾತಾಡ್ತಾ ಇಲ್ಲ ಅಂತ ನಮ್ಗೆ ಕಾಣಿಸ್ತಾ ಇದೆ, ಅವು ಮಾತಾಡ್ತಿರ್ಬೋದು ಮಾತಾಡ್ತಿರ್ಬೋದು.
ಮಾತಾಡ್ತಾವ ಮಾತಾಡ್ತಾವ.
ಶರಣರು ವಚನಗಳನ್ನು ಹೇಳಿದ್ರಲ್ಲ, ಆಚಾರ ಮತ್ತು ವಿಚಾರ ಅಲ್ಲಿ ನಡೆ ನುಡಿ ಎಲ್ಲ ಒಂದೇ ಆಗಂಗೆ ಹೇಳಿದ್ರು ಅವರು.
ಹ್ಞೂ ಹೌದು
ಒಂದೇ ಆಗಲ್ಲ ಅಂದ್ರೆ ಅವು ಏನು ಲಿಂಗ ಗುರು ಲಿಂಗ ಜಂಗಮ ಅವು ತಗೊಂಡು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹೌದೌದು ನಿಜ.
ಇಷ್ಟಲಿಂಗ ಗುರುವಿನ ಹಂಗು, ಚಿತ್ತ ಕಾಮನ ಹಂಗು, ಪೂಜೆ ಪಾಠ ಮಾದೇವನ ಹಂಗು, ಎನ್ನ ದಾಸೋಹ ಯಾರು ಅಂಗವಿಲ್ಲವಯ್ಯ, ಕಣ್ಣಿಯ ಮಾಡಬಲ್ಲಡೆ ಬಾಯನ್ನ ತಂದೆ ಚಂದೇಶ್ವರ ಲಿಂಗವೇ ಅಂತ ಹೇಳ್ತಾರೆ ನುಲಿಯ ಚಂದ.
ಹ್ಞೂ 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 ನೂಲೈ ಚಂದ ಇಲ್ಲ ಅವ್ರು ಅವ್ರು ಅದು ಹೇಳ್ತಾರೆ, ಕಾಯಕದಲ್ಲಿ ಇರುತ್ತಾನ ಅದಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಮುದ್ದಿದ್ದರೂ ಹಂಗು ಅರಿಯಬೇಕು.
ಕಾಯಕದಾಗ ಅದೆಲ್ಲ ಅಂತ ಹೇಳ್ತಾರೆ ಅವರು.
ಯಾಕಂದರೆ ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗೆ.
ಕಾಯಕದೊಳಗೆ
ಮತ್ತು ಕಾಯಕಕ್ಕೆ ಮಹತ್ವ ಕೊಟ್ಟರಲ್ಲ ಶರಣರು.
ಹೌದು ಹೌದು,
ಕಾಯಕತ್ವ ಮಾಡಿಕೊಂಡ್ರೆ ನೀವು ಕಾಯಕ ಮಾಡಿದರೆ ಬದುಕ್ತೀರಿ, ಕಾಯಕ ಮಾತ್ರ ಮಾಡಿದರೆ ನಿಮ್ಗೆ ಸಂಪಾದನೆ ಆಗ್ತದೆ, ನೀವು ಬದುಕ್ತೀರಿ.
ಹಾಂ ಹೌದು, ಹ್ಞೂ
ಯಾರನ್ನು ನಂಬಿ ಕುಂತ್ರೆ ಕೊಡಂದ್ರೆ ಹೆಂಗೆ ಕೊಡ್ತಾನ? ಆದ್ರೆ ಅಂಥ ಶಕ್ತಿ ಶರಣರಿಗೆ ಗೊತ್ತಿತ್ತು, ಅಂಥ ಶಕ್ತಿ. ಆದರೆ ಆಗಿನ ದಿನಮಾನಗಳಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಶರಣರು ಬೇಕಾದಷ್ಟು ಧೀರರಿದ್ದರು, ವೀರರಿದ್ದರು ಹೇಳ್ಬೋದಾಗಿತ್ತು.
ಹ್ಞೂ
ಆದ್ರೆ ಆಗಿನ ಶತಮಾನ ಅದಕ್ಕೆ ಕೆಲವು ಶತಮಾನದ ಕೆಲವು ಇದು ಇರ್ತಾರೆ, ವೀರ ಧೀರ ಸಂಬಂಧಪಟ್ಟಂಗಿಲ್ಲ ಅದಕ್ಕೆ.
ಹ್ಞೂ
ಶತಮಾನಗಳು ಶತಮಾನಗಳದಾಗ ಹೇಳೋದು ಫರಕ್ ಇರ್ತದೆ. ಈಗ ನೋಡಿ, ಇಷ್ಟೇ ಒಂದು ನೂರು ವರ್ಷದಿಂದ ಗೆಲಿಲಿಯೋ ಭೂಮಿ ದುಂಡಾಗ್ಯದ ಅಂತ ಹೇಳಿದರೆ ಅದು ಗಲ್ಲಿಗೇರಿಸಿದರು, ಸಾಕ್ರೆಟಿಸ್ ವಿಷ ಕುಡಿಸಿದ್ರು.
ಹ್ಞೂ ಉಂಡಾಗ್ಯದ ಅಂತ ಹೇಳಿದೆ ಗಲ್ಲಿಗೆ ವಿಷ ಕುಡಿಸಿದ್ರು.
ಅಂದರೆ ಮತ್ತು ಈಗ ನೂರು ವರ್ಷದಿಂದಲೇ ಇರ್ತಿಲ್ಲ, ಹನ್ನೆರಡನೇ ಶತಮಾನದಲ್ಲಿ ಇಲ್ಲ ಅಂತೇಳಿ ಹೇಳ್ಬೇಕಾದ್ರೆ ಈಸಿ ಇರ್ತಿತ್ತಾ?
ಹಾಂ, ಅಷ್ಟು ಸುಲಭ ಇರಲಿಲ್ಲ.
ಈಗ ಹೇಳ್ಬೋದಲ್ಲ.
ಈಗ
ಈಗಿನ ಯಾಕೆ ನಾವು ವಿಷಯಗಳು ನಮ್ಮನ್ನ ಶರಣರು ಬಿಡ್ರಿ, ತಮ್ಮ ಪ ತಮ್ಮ ಪ ತಮ್ಮ ಇದರಲ್ಲಿ ಪರಿಧಿಯಲ್ಲಿ ಏನೇನೋ ಹೇಳಿದರು, ಎಂಥ ವಿಚಾರಗಳು ಹೇಳಿದರು, ಎಷ್ಟೋ ವಚನಗಳು ಬರೆದ್ರು.
ಹ್ಞೂ
ಅವರು ಈಗೂನು ಅವರು ಅವರು ಯಾವ ಸರಿಸಮಾನಕ್ಕೂ ನಾವು ಆಗಲು ಸಾಧ್ಯ ಇಲ್ಲ. ಹನ್ನೆರಡು ಶತಮಾನದಲ್ಲಿ ಆ ಕ್ರಾಂತಿ ಮಾಡಿದರು.
ಹ್ಞೂ
ಆದರೆ ಇನ್ನು ಮುಂದಿನ ಹೆಜ್ಜೆ ನಾವು ಈ ಪೀಳಿಗೆ ಇಡಬೇಕಲ್ಲ, ನಾವು ನಾವು ವಿಚಾರ ಮಾಡ್ಬೇಕಲ್ಲ. ಎಲ್ಲಿ ಎಲ್ಲಿ ಯಾವುದೋ ಒಂದು ತ ಈ ಕೋಟ್ಯಾನುಗಟ್ಟಲೆ ಮಾಡಿ ಭ್ರಷ್ಟಾಚಾರ ಮಾಡಿ ತಪ್ಪು ಮಾಡಿ ಆರಾಮಾಗಿ ಸಾಯೋರು ಇದ್ದಾರೆ ನೋಡಿದ್ವಿ.
ಹ್ಞೂ
ಏನು ಇಲ್ಲಾರ್ದೆ ಮಾಡ್ಲಾರ್ದೆ ಬಡವ ಹಾಸ್ಪಿಟ್ಲಿಗೆ ಬಿದ್ದು ರೊಕ್ಕಕ್ಕಿರ್ಲಾರ್ದೆ ಸಾಯೋರು ನೋಡ್ತಾ ಇದೀವಿ ನಾವು.
ಹ್ಞೂ
ಇಂಥವ್ರಿಗೆಲ್ಲ ಕಾಪಾಡ್ಲಕ್ಕ ಉಳಿಸ್ಲಕ್ಕ ಎಲ್ಲಿನ ಶಕ್ತಿ ನಮ್ಗೆ ಕಾಣಕತ್ತದ?
ಹ್ಞೂ
ನಾವು ಇಂದು ಯಾಕೆ ಈ ಗುಡಿಗಳಿಂದ, ಯಾವ ಈ ಮಸ್ಜಿದ್ಗಳಿಂದ, ಯಾವ ಈ ಚರ್ಚ್ಗಳಿಂದ ಬಿದ್ದು ದೇವ್ರು ನಮ್ಗೆ ಕಾಪಾಡ್ತಾನ ಕಾಪಾಡ್ತಾನ ಅಂತ ಸಾಯ್ಲಾಕತ್ತೀವಿ ನಾವು.
ಅದು ಆ
ನಾವು ನಾವು ಇಲ್ಲೇ ಇಲ್ಲೇ ಇವರು ಒಬ್ಬರು ಕವಿ ಬರೀತಾರೆ ನೋಡು, ಇಲ್ಲಿ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಮರಳು ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸಿದ ನಮ್ಮ ನಮ್ಮೊಳಗೆ ಅಂತ.
ಹೌದು, ಕಲ್ಲು ಮಣ್ಣುಗಳ ಗುಡಿಯೊಳಗೆ ಗುರುತಿಸದ ಹೌದು.
ಸಿ ಎಸ್ ಶಿವರುದ್ರಪ್ಪ.
ನಾವು ನಮ್ಮೊಳಗೆ ನಮ್ಮ ನಮ್ಮ ಮಿತ್ರರು, ನಮ್ಮ ದೋಸ್ತರು, ನಮ್ಮ ಮನೆ ಬಗಲಾಗಿರ್ತಂಥವ್ರು, ಇವರಿಗೆ ನಾವು ಜ ಆ ಜಾತಿ ಈ ಜಾತಿ ಪ್ರೀತಿ ಮಾಡ್ಲಾರ್ದೆ ಮುಟ್ಸ್ಕೊಲಾರ್ದಂಗೆ ದೂರ ಇರಾಕತ್ತೀವಿ.
ಹ್ಞೂ ಪ್ರೀತಿ ಮಾಡಲಾರ್ದವ್ರು. ಹೌದು.
ಅದು ಎಲ್ಲರಿಗೂ ಕೂಡ ಎಲ್ಲ ನಾವು ನಮ್ಮವ ಇವ ನಮ್ಮವ ಅಂತ ಹೇಳಿ ಎಲ್ಲರಿಗೂ ತೊಗೊಂಡು ಎಲ್ಲರಿಗೂ ಪ್ರೀತಿ ಮಾಡಿ ಎಲ್ಲರಿಗೂ ಕೂಡ ಸ ಚೆನ್ನಾಗಿದ್ದರೆ ಇದು ಇದಕ್ಕಿಂತ ದೇವ್ರು ಬೇಕೇನ್ರಿ?
ಹ್ಞೂ ಹ್ಞೂ
ಇದಕ್ಕಿಂತ ಪ್ರೀತಿ ಬೇಕಾ?
ಅದೇ ಪ್ರೀತಿ ವಿಶ್ವಾಸಗಳು ಬಗ್ಗೆ ಯಾರಿಗೆ ನಂಬಿಕೆಗಳಿಲ್ವೋ ಅವ್ರಿಗೆ ದೇವ್ರ ಬಗ್ಗೆ ನಂಬಿಕೆ ಅದ. ಯಾರ ಬಗ್ಗೆ ಪ್ರೀತಿಯಿಂದ ಚಂದ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು, ಇವನ ಆರವ ಅನ್ನೋದು ಇರ್ಬೇಕಂತ ಅನ್ನೋ ಭಾವನೆ ಬಂತಂದ್ರೆ ಅದು ದೇವ್ರ ಕಲ್ಪನೆನೇ. ಅದನ್ನ ಬಿಟ್ಟಿವಿ ನಾವು, ಅವ್ರನ್ನ ಹೀಗಳಿತೀವಿ, ತಿರಸ್ಕರಿಸ್ತೀವಿ, ಕೆಳಗಂತ ನೋಡ್ತೀವಿ, ಹೋಗಿ ಗುಡಿಗೆ ಗಂಟು ಬಿಡ್ತೀವಿ.
ಈಗ ವಿವೇಕಾನಂದರಲ್ಲಿ ಹೇಳ್ತಾರೆ ನೋಡ್ರಿ, ವಿವೇಕಾನಂದರಿಗೆ ವಿವೇಕಾನಂದ ನಾಸ್ತಿಕತೆ ಬಗ್ಗೆ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾಸ್ತಿಕತೆ ಅಂದರೆ ನಾಸ್ತಿಕ ಅಂದ್ರೆ ದೇವ್ರು ನಂಬಲಾರ್ದವ ನಾಸ್ತಿಕ ಅಲ್ಲ, ಪ್ರೀತಿ, ವಿಶ್ವಾಸ, ಜೀವನ ಪ್ರೀತಿ, ನಮ್ಮ ಒಬ್ಬರ ಬಗ್ಗೆ ಒಬ್ಬರು ವಿಶ್ವಾಸ, ಅದು ಅವೆಲ್ಲವನ್ನು ಹಿಡ್ಕೊಂಡ್ಲ ಜೀವನ ಪ್ರೀತಿ ಇಲ್ಲಾರ್ದವ ನಾಸ್ತಿಕ ಅಂತ ಹೇಳ್ತಾರೆ.
ಹ್ಞೂ ಜೀವನವನ್ನು. ಹ್ಞೂ ಹೌದು, ಒಟ್ಟು ಮೊತ್ತ.
ಆದರೆ ಅವ್ರ ಪರಿಕಲ್ಪನೆಯಲ್ಲಿ ನಾಸ್ತಿಕ ವಿಷಯ ಅದು.
ಹೌದು
ದೇವ್ರ ನಂಬಿಕೆ ನಂಬಿಕೆ ಸ್ಥಿತಿ ಅಲ್ಲ ಅದು.
ಹೌದು ಹೌದು ನಿಜ. ವಾಸ್ತು ವಸ್ತುಸ್ಥಿತಿಯಲ್ಲಿ ಕೂಡ ಯಾವ ಮನುಷ್ಯ ದೇವ್ರ ನಂಬಲ್ಲ ಅಂತ ಭಾಳ ಮಂದಿ ತಪ್ಪು ತಿಳ್ಕೊಂಡಿರ್ತಾರ, ಆ ಮನುಷ್ಯ ಜೀವನವನ್ನು ಪ್ರೀತಿ ಮಾಡ್ತಾನೆ, ಗೆಳೆಯರನ್ನ ಪ್ರೀತಿ ಮಾಡ್ತಾನೆ, ಸಂಬಂಧಗಳನ್ನು ಗೌರವಿಸ್ತಾನೆ, ಎಲ್ಲರನ್ನೂ ದೂರ ತಳ್ಳೋದಿಲ್ಲ.
ಹೌದು. ಹೌದು. ಹೌದು.
ಇವ್ರು ನಮ್ಮರಂತ ನಮ್ಮ ಮನೋಭಾವದಿಂದ ನೋಡ್ತಾನೆ.
ಹ್ಞೂ.
ನಿಜಕ್ಕೆ ಹಿಂಗೆ ನೋಡಿದ್ರೆ ನನಗೆ ನಾಸ್ತಿಕನೇ ಭಾಳ ಶ್ರೇಷ್ಠ ಆಗ್ತದೆ. ಆಸ್ತಿಕ ಇವು ಹೇಳೋ ನಂಬಲ್ಲ, ಅವನು ಜಾತಿ ಪದ್ಧತಿ ನಂಬ್ತಾನ, ನಮ್ಮ ಮೌಢ್ಯಗಳನ್ನು ನಂಬ್ತಾನ.
ಹೌದು.
ಆತ ಎಂಥ ಅಮಾನವೀಯಾಗಿ ನಡ್ಕಂತಾನಂದ್ರೆ ತಾನು ಪೂಜೆ ಮಾಡುವ ಸಂದರ್ಭದಲ್ಲಿ ಯಾರಾದ್ರೂ ಬಂದರೆ ಅವ್ರು ಮುಡಿಸ್ಕೊಳ್ಳೋದಿಲ್ಲ, ಅವರು ಅವ್ರ ಕಡೆಯಿಂದ ನೈವೇದ್ಯ ಕೂಡ ತಗೊಳ್ಳೋದಿಲ್ಲ.
ಹೌದು.
ಮಡಿ.
ಹಾಂ, ಮಡಿ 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 ಅಂತ ಸಂದೇಶನ ಸಾಯ್ತಾರೆ ನೋಡ್ರಿ. ಎಡೆ ಸ್ನಾನ ಅಂತ ಮಡೆ ಸ್ನಾನ ಅಂತ ಮಾಡಿ ಎಷ್ಟು ಅವಿವೇಕತ ಪರಮಾವಧಿ ಅದ ಅಲ್ಲ. ಯಾರನ್ನೋ ಮುಟ್ಟೋ ಮೂಲಕ, ಯಾರ ಉಂಡದ ಹೆಜ್ಜೆ ಎಲಿ ಎಲ್ಲೆಲ್ಲಿ ನಾನು ಉರುಳಾಡೋ ಮೂಲಕ ಮೈ ಮೇಲೆ ಚರ್ಮ ರೋಗ ಅದು ಹೆಂಗೆ ಹೋಗ್ತದೆ ರೀ?
ಹೌದು.
ಚರ್ಮ ರೋಗ ಹೋಗ್ಬೇಕಾದ್ರೆ ಅದಕ್ಕೆ ಡಾಕ್ಟ್ರ್ ಸಲಹೆ ಬೇಕು. ಅವ್ರ ಪ್ರಿಸ್ಕ್ರಿಪ್ಷನ್ ತೊಗೊಂಡು ಮಲಮ್ ಕೊಡ್ತಾರೆ, ಟ್ಯಾಬ್ಲೆಟ್ಸ್ ಕೊಡ್ತಾರೆ, ತೊಗೊಂಡ್ರೆ ಇಲಾಜ್ ಆಗ್ತದೆ. ಯಾರ್ದೋ ಉಂಡೆ ಎಂಜಲೆಲೆ ಮೇಲೆ ಉರುಳಾಡಿದ್ರೆ ಮೈ ಮೇಲೆ ಚರ್ಮ ರೋಗ ಹೋಗೋಕೆ ಸಾಧ್ಯನಾ?
ಹೇಗೆ ಹೋಗೋ ಸಾಧ್ಯ?
ಎಂಥ ಕಾನ್ಸೆಪ್ಟ್ ಇದೆಲ್ಲ. ಆದರೆ ಇದನ್ನು ನಂಬುವಂಥ ಜನಗಳದಲ್ಲ.
ಹೌದು.
ಎಂಥ ನಮ್ಮನ್ನು ಮೌಢ್ಯದಲ್ಲಿಟ್ಟರಂದರೆ ಕೆಲವು ಜನ ಬೆತ್ತಲೆ ಸೇವೆ ಮಾಡ್ತಾರೆ. ದೇವ್ರಿಗೆ ಬೆತ್ತಲೆ ಬೇಕಾ?
ಹೌದು ಹೌದು ಹೌದು.
ಅಲ್ರಿ, ದೇವರೇ ನಮ್ಮ ಹುಟ್ಟಿಸಿ ಅಂತ ಇಟ್ಕೊಂಡ್ರೆ ನಮ್ಮ ಮೈ ನೋಡಿಲ್ಲ ದೇವ್ರವನ, ನಮ್ಮ ಹುಟ್ಟಿ ಕಾರಣ ಅವನೇ ದೇವರೇ ಅಂತ ಇಟ್ಕೊಂಡ್ರೆ.
ಹ್ಞೂ.
ದೇವರು ಬೇರೆ ಅದನ, ದೇವನಿಗೆ ಯಾವ ಅಂಗಾಂಗಗಳಿಲ್ಲ ಅನ್ನೋ ಅವನಿಗೆ ಮರ್ಮಾಂಗಿಲ್ಲ ಅನ್ನೋ ದೇವ್ರಿಗೆ. ನಾವು ಸ್ವಲ್ಪ ಪ್ರಶ್ನೆ ಮಾಡಬೇಕು. ನಾವು ಪ್ರಶ್ನೆ ಮಾಡಿದ್ರೆ ಎಲ್ಲಿವರೆಗೆ ನಾವು ಪ್ರಶ್ನೆ ಮಾಡಿದ್ಲು ಅಲ್ಲಿವರೆಗೂ ಮೌಢ್ಯ ವಿಜೃಂಭಿಸ್ಕೊಂತ ಹೋಗ್ತದೆ. ಬಸವಣ್ಣವ್ರು ಪ್ರಶ್ನೆ ಮಾಡಿದರು. ಹಾಗಾಗಿ ಅವತ್ತ ಕೆಲವು ನಡುವ ಮೀಡಿಯೇಟರ್ಗಳಿದ್ದಲ್ಲ, ಮೀಡಿಯೇಟರ್ಗಳು ಹೋದರು. ಅದಕ್ಕೆ ಮೀಡಿಯೇಟರ್ ಹೋಗಲ್ಲ ಅಂತ ಅನ್ನೋ ಸಲುವಾಗಿ ಬಸವಣ್ಣ ಲಿಂಗವನ್ನು ಕೊಟ್ಟದ್ದು.
ಅದಕ್ಕೆ ಲಿಂಗೇನು ಕೊಟ್ರಲ್ಲ, ವಚನ ಸಾಹಿತ್ಯ ಅಧ್ಯಯನ ಮಾಡಲಾರ್ದ ಏನು ಮಾತಾಡೋಕ್ಕೆ ಬರಲ್ಲ, ಏನು ತಿಳಿಯಲ್ಲ.
ಹ್ಞೂ ಹೌದೌದು.
ವಚನ ಸಾಹಿತ್ಯ ಅಂದ್ರೆ ವಚನಗಳಂದ್ರೆ ಮೌಲ್ಯಗಳ ಉತ್ಪತ್ತಿಯ ಗಣಿ ಅದು
ಹಾಂ, ಖಣಿ ಖಣಿ.
ವಚನ ಸಾಹಿತ್ಯ.
ಈಗ
ನುಡಿದಂತೆ ನಡೆಯದಿರ ಹಿಡಿದಿರಲು ಲಿಂಗ ಘಟಸರ್ಪ ನೋಡ ಅಂತಾರೆ.
ಹೌದು ಹೌದು. ಹ್ಞೂ ಹ್ಞೂ
ಅವರೇ ಲಿಂಗ ಕೊಟ್ಟಾರ, ಅವರೇ ಹೇಳ್ತಾರೆ. ಎರೆದರೆ ನೆನೆಯದು ಮರೆದರೆ ಬಾರ್ದು ಉರುಳಿಲ್ಲ ಉರುಳಿಲ್ಲ ಲಿಂಗಾರ್ಚನೆ ಅಂತ.
ಉರುಳಿಲ್ಲ.
ನಿನ್ನಲ್ಲಿ ಮೌಲ್ಯ ಇದ್ದಿಲ್ಲ ಅಂದ್ರೆ ಏನು ಮಾಡೋಕ್ಕಾದ?
ಹ್ಞೂ ಹ್ಞೂ ಹೌದು ಹೌದು.
ಲಿಂಗವು ಪೂಜಿಸಿ ಫಲವೇನು ಫಲವೇನು, ಎನ್ನ ದುಃಖ ಅವರ ದುಃಖ, ಎನ್ನ ಸುಖ ಅವರ ಸುಖ, ಕೂಡಲ ಸಂಗನ ಶರಣರು ನೊಂದಡಿ ಆನು ಬೆಂದೆನಯ್ಯ.
ಓಹೋ, ಅಂದರೆ ನಿಮ್ಮ ಅಕ್ಕಪಕ್ಕದಲ್ಲಿರೋರಿಗೆ ನೋವು ಉಂಟು ಮಾಡಿ ನೀವೇನು ಕೆಲಸ ಮಾಡಿದ್ರು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ ಸ್ಪಷ್ಟವಾಗಿ.
ಹೌದು. ಹೌದು ಹೌದು ಹೌದು.
ನಾವೇನು ಮಾಡ್ತೀವಿ ಇವತ್ತು? ಇಡೀ ದೇಶವನ್ನು ಸುಲಿಗೆ ಮಾಡ್ತೀವಿ, ದೇಶ ಸಂಪತ್ತನ್ನು ಲೂಟಿ ಮಾಡ್ತೀವಿ. ದೇವರಿಗಿಷ್ಟು ಕಾಣಿಕೆ ಕೊಟ್ಬಿಟ್ರೆ ಎಲ್ಲ ಮಾಫ್ ಆಗ್ತದೆ.
ಹೌದು.
ಈ ಸಿದ್ಧಾಂತಕ್ಕೆ ನಾವು ಬಂದು ನಿಂತೀವಿ ನೋಡಿ. ಗಣಿ ದಣಿಗಳು ನೋಡಿದ್ವಲ್ಲ, ಎಷ್ಟು ಕೋಟಿ ರೂಪಾಯಿ ಚಿನ್ನದ ಕಿರೀಟನ ತಿರುಪತಿ ತಿಮ್ಮಪ್ಪ ಕೊಟ್ಟರು.
ನೂರಾರು ಕೋಟಿ ಸಮಾಜದಿಂದ ಸುಲಿಗೆ ಮಾಡೋದು, ದೇವ್ರಿಗೆ ಹೋಗಿ ಚಿನ್ನದ ಕಿರೀಟ ಇಡೋದು.
ಹಾಂ, ಏನು
ಇದು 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 ದೇವ್ರ ದೇವ್ರಿಗೆ ಒಂದು ವೇಳೆ ಈ ವಿಷಯ ಗೊತ್ತಿದ್ದರೆ ಇವರಿಗೆ ಚಲೋ ಇಡೋಕೆ ಸಾಧ್ಯ ಅದ?
ಹ್ಞೂ ಸಾಧ್ಯ ಇರಬಾರ್ದು ಅಂತ ಇಡಬಾರ್ದು.
ಇಡಬಾರ್ದು. ನಾನು ಎ ಎಸ್ ನಟರಾಜ್ ಅವರಿಗೆ ಅವ್ರ ಪುಸ್ತಕದಿಂದಲೇ ನಾ ಪ್ರೇರಿತನಾಗಿದ್ದೆ ದೇವರ ಬಗ್ಗೆ.
ಹ್ಞೂ
ನನ್ನ ನನ್ನ ಹತ್ರ ಈ ಭಾವನೆ ಬಂದಿದ್ದು. ಅವ್ರಿಗೆ ಒಂದು ಸರಿ ಪ್ರಶ್ನೆ ಮಾಡಿದೆ ನಾನು, ಸರ್ ನೀವು ದೇವರಿಲ್ಲ ಅಂತ ಕಡಖಂಡಿತ ಬರ್ತೀರಿ, ಇದನ್ನು ಓದಿ ಪ್ರೇರಿತರಾದ್ರಂದರೆ ನಾನು ಪಾ ದೇವರಿಲ್ಲ ಅಂದಮೇಲೆ ನಾವು ನನಗೆ ಒಂದು ಪೊಲೀಸಿಗೆ ಅಂಜಬೇಕು, ಒಂದು ಸಮಾಜಕ್ಕೆ ಅಂಜಬೇಕು.
ಹ್ಞೂ ಹ್ಞೂ
ಆ ಸಮಾಜ ಪೊಲೀಸ್ ಬಿಟ್ಟವನು ನಾನು ನನಗೆ ಪಾಪ ಬರ್ತದ ಅದು ಬರ್ತದಂತ ಭಾಳ ಮಂದಿ ಅಂಜಿಕೊಂಡು ಏನಾಗ ಮಾಡಕತ್ತಾರ, ಸೊ ಪುಣ್ಯ ಕೆಲಸ ಮಾಡಕತ್ತಾರ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಆ ಭಯ ಹೋಗಿಬಿಟ್ಟಿತ್ತಂದರೆ ಮತ್ತು ಈ ದೇವರೇ ಇಲ್ಲ ಅಂತ ಕಡಾಖಂಡಿತ ನಿರ್ವಾದ ಮಾಡಿದ ಬೇಕಾದ ಪಾಪ ಮಾಡ್ಬೋದಲ್ರಿ ಅವ, ನೀವು ಇದಕ್ಕೆ ಇಂಬು ಕೊಟ್ಟಂಗೆ ಆಗ್ತದಲ್ಲ ಅಂತಂದೆ.
ಹ್ಞೂ ಹ್ಞೂ
ಅವ ಅಂದ, ಈ ಪ್ರಶ್ನೆಗೆ ಉತ್ತರ ನಿನ್ನಲ್ಲೇ ಹುಡುಕ್ತೀನಿ ಅಂದಾರ.
ಹ್ಞೂ
ಆಯಿತು, ನೀ ಎಷ್ಟು ದಿವಸ ಆಯಿತು ದೇವ್ರನ್ನ ನಂಬಲಾರ್ದು ಅಂತ ಕೇಳಿದ್ರು ನಮಗೆ.
ಹ್ಞೂ ಹ್ಞೂ
ನಾನೀಗ ನೀವು ಪುಸ್ತಕ ಓದ್ಕೊಂಡ್ಮೇಲೆ ನಾಲ್ಕೈದು ವರ್ಷ ಆಯ್ತು ಸರ್, ದೇವರು ಇಲ್ಲ ಅಂತ ನಾನು ಕಡ ಖಂಡಿತವಾಗಿ ನಂಬಿ ಇದು ಮಾಡಕತ್ತೀನಿ ಅಂತ. ನೀನು ನಾಲ್ಕೈದು ವರ್ಷನಾಗ ನೀ ಏನು ಪಾಪ ಮಾಡಿದೆ ಅಂತ ಕೇಳಿದ್ರು.
ಹ್ಞೂ <laughs> ಹೌದು
ನೀ ಏನು ಪಾಪ ಮಾಡಿದಿ, ನಿನ್ಗೆ ಗೊತ್ತಿತ್ತಲ್ಲ ನಿನಗೆ, ನಿನ್ನ ನಿನ್ನ ಏನು ಪಾಪ ಮಾಡಿದಿ, ಏನು ಸುಲಿಗೆ ಮಾಡಿದಿ, ಏನು ದರೋಡೆ ಮಾಡಿದಿ?
ಹೇಳು. ಹೌದು.
ಅದು ಪಾಪ ಮಾಡೋದು, ಪುಣ್ಯ ಮಾಡೋದು, ಸುಲಿಗೆ ಮಾಡೋದು ವ್ಯಕ್ತಿಯ ಗುಣ, ವ್ಯಕ್ತಿಯ ಗುಣ ಅದು.
ಹ್ಞೂ ಹ್ಞೂ
ಮತ್ತು ನೀನು ಇಲ್ಲ ಅಂತ ಕಡಾಖಂಡಿತವಾಗಿ ನನ್ನ ನನ್ನ ಪುಸ್ತಕ ಸಾವಿರಾರು ಲಕ್ಷಾಂತರ ಜನ ಓದ್ಯಾರ, ಯಾರು ದೇವರಿಲ್ಲ ಅಂತ ಯಾರು ನಂಬಿಲ್ಲ.
ಗೊತ್ತದ. ಹ್ಞೂ ಹ್ಞೂ
ಭಾಳಷ್ಟು ಜನ ವಿಚಾರ ಮಾಡ್ಯಾರ, ಫೋನ್ ಮಾಡ್ಯಾರ, ಇದು ಮಾಡ್ಯಾರ.
ಹ್ಞೂ
ಆದರೆ ಯಾವ ಮನುಷ್ಯ ಒಪ್ಪುತ್ತಾನ ಅವನಿಗೆ ವಿಚಾರ ಮಾಡೋ ಶಕ್ತಿ ಇರ್ತದೆ.
ಹ್ಞೂ ಹ್ಞೂ
ದೇವರು ಆನ ಅನ್ನೋದಕ್ಕೆ ಭಾಳ ಸರಳ ಅದ.
ಹ್ಞೂ
ಎಲ್ಲ ಮಂದಿ ನಡ್ಕೊಂಡು ಹೋಗ್ತಾರೆ, ನಾವು ನಂಬಿಕೆ ನಮಸ್ಕಾರ ಮಾಡ್ಕೊಂಡು ತಿರ್ಕೊಂಡ್ ತಿರ್ಕೊಂತ ಹೋಗ್ಬೋದು. ಆದರೆ ಇಲ್ಲ ಅನ್ನೋದಕ್ಕೆ ಕಡಾಖಂಡಿತ ಅದನ್ನು ಶ ಬ ಆ ಸಿದ್ಧಾಂತಕ್ಕೆ ಬರ್ಬೇಕಲ್ಲ, ಅದು ಭಾಳ ಶಕ್ತಿ ಬೇಕಾಗ್ತದೆ.
ಸಿದ್ಧ ಮಾಡಿ ತೋರ್ಸಕ್ಕೆ. ಹ್ಞೂ ಹ್ಞೂ ಹ್ಞೂ.
ಅದು ಆ ಮಟ್ಟಕ್ಕೆ ಯೋಚನೆ ಮಾಡಿದವ ತಪ್ಪು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.